ಎಲ್ಲರಿಗೂ Study for You Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಯಾರ್ಯಾರು ಹೊಸಬ್ರಿದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇವತ್ತು ನಾನು RRB Group D ಮತ್ತು NTPCಗೆ ಯೂಸ್ ಆಗುವಂಥ ಟಾಪ್ 50 ಸಾಮಾನ್ಯ ವಿಜ್ಞಾನದ ಪ್ರಶ್ನೆಗಳ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ನಾಳೆ 50ರಿಂದ ಮುಂದೆ ಕಂಟಿನ್ಯೂ ಕ್ಲಾಸಸ್ ನಡೆಯುತ್ತೆ. ಸೊ ಇದು 50 ಪ್ರಶ್ನೆಗಳ ಪಾರ್ಟ್ 1 ಆಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2 ತರ್ತೀನಿ. ಸೊ ಬನ್ನಿ, ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರುತ್ತೆ. ಸೊ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಅಂತಲೇ ಹೇಳ್ಬೋದು ಪ್ರಿವಿಯಸ್ ಇಯರ್ದು. ಸೊ ಬನ್ನಿ, ಪ್ರಶ್ನೆಗಳು ನೋಡೋಣ. ಪ್ರಶ್ನೆ 1, ಕೋಣೆಯ ಉಷ್ಣಾಂಶದಲ್ಲಿ ದ್ರವ ಸ್ಥಿತಿಯಲ್ಲಿ ಕಂಡುಬರುವ ಏಕೈಕ ಲೋಹೇತರ ವಸ್ತು ಯಾವುದು? ಸೊ ಇದು ಸರಿಯಾದ ಉತ್ತರ ಬ್ರೋಮಿನ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 2, ಕೋಬಾಲ್ಟ್ ಲೋಹವು ಯಾವ ವಿಟಮಿನ್ನಲ್ಲಿ ಕಂಡುಬರುತ್ತದೆ? ಸೊ ಇದು ಸರಿಯಾದ ಉತ್ತರ ವಿಟಮಿನ್ B12. ಪ್ರಶ್ನೆ 3, ಮಾನವನ ದೇಹದ ಅತಿದೊಡ್ಡ ಜೀವಕೋಶ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅಂಡಾಣು ಅಥವಾ ಮೊಟ್ಟೆಯ ಕೋಶ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 4, ಕೆಳಗಿನವುಗಳಲ್ಲಿ ನೀರಿನಲ್ಲಿ ಕರಗುವ ವಿಟಮಿನ್ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ. ಸೊ ಇನ್ನೊಂದು ಬರುತ್ತೆ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು. ಸೊ ADEK. So ನಾವು ಸಾಮಾನ್ಯವಾಗಿ ಅದನ್ನು ಅಡಕೆ ಅಂತೇಳಿ ಶಾರ್ಟ್ಕಟ್ನಲ್ಲಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, ಪ್ರೋಟೋಪ್ಲಾಸಮ್ ಪದವನ್ನು ಮೊದಲ ಬಾರಿಗೆ ಸೃಷ್ಟಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಪುರ್ಕಿಂಜೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, ಹಣ್ಣುಗಳನ್ನು ಪಕ್ವಗೊಳಿಸಲು ಯಾವ ಹಾರ್ಮೋನ್ ಬಳಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇಥಿಲೀನ್. ಪ್ರಶ್ನೆ 7, ಡೆಸಿಬಲ್ ಯಾವುದರ ಘಟಕವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಶಬ್ದದ ತೀವ್ರತೆ. ಪ್ರಶ್ನೆ 8, ಎಕ್ಸ್ ಕಿರಣಗಳು ಡ್ಯಾಶ್ ತರಂಗಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ವಿದ್ಯುತ್ಕಾಂತೀಯ ತರಂಗಗಳು. ಪ್ರಶ್ನೆ 9, ಮಾನವರಲ್ಲಿ ಉಸಿರಾಟದ ವರ್ಣದ್ರವ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹಿಮೋಗ್ಲೋಬಿನ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 10, ಉಭಯಚರಗಳು ಮತ್ತು ಸರೀಸೃಪಗಳು ಡ್ಯಾಶ್ ಕೋಣೆಯ ಭಾಗಗಳನ್ನು ಹೊಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ 3 ಕೋಣೆಗಳ ಭಾಗ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, ಯಕೃತ್ತಿನಲ್ಲಿ ಯಾವ ವಿಟಮಿನ್ ಸಂಶ್ಲೇಷಿಸಬಹುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಕೆ. ಪ್ರಶ್ನೆ 12, ಚಿನ್ನವನ್ನು ಕರಗಿಸುವ ರಾಸಾಯನಿಕ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅಕ್ವಾರೇಜಿಯಾ. ಪ್ರಶ್ನೆ 13, ಅತಿ ದೊಡ್ಡ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಸ್ಟ್ರಿಚ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 14, ಹಾರಾಡುವ ವಸ್ತುಗಳನ್ನು ಪತ್ತೆ ಹಚ್ಚುವ ಸಾಧನ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಡಾರ್. ಪ್ರಶ್ನೆ 15, ನೀರಿನ ಗರಿಷ್ಠ ಸಾಂದ್ರತೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 4 ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಸೊ ಇದು ಸರಿಯಾದ ಉತ್ತರ ಚರ್ಮ. ಪ್ರಶ್ನೆ 17, ಸೂಕ್ಷ್ಮಾಣುಜೀವಿಗಳಲ್ಲಿ ಅತಿ ಚಿಕ್ಕ ಜೀವಕೋಶ ಯಾವುದು? ಸೊ ಇದು ಸರಿಯಾದ ಉತ್ತರ ವೈರಸ್.
ಪ್ರಶ್ನೆ 18, ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಅವಶ್ಯಕವಾದದ್ದು ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸೂರ್ಯನ ಬೆಳಕು. ಪ್ರಶ್ನೆ 19, ಕೊಲೆಸ್ಟ್ರಾಲ್ ಕಂಡುಬರುವ ಭಾಗ ಯಾವುದು? ಸೊ ಇದು ಸರಿಯಾದ ಉತ್ತರ ರಕ್ತ. ಪ್ರಶ್ನೆ 20, ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ ಯಾವುದು? ಸೊ ಇದು ಸರಿಯಾದ ಉತ್ತರ ನ್ಯಾಕೋ ಸಂಸ್ಥೆ. ಸೊ ನಿಮಗೇನಾದರೂ ನ್ಯಾಕೋದ ಫುಲ್ ಫಾರ್ಮ್ ಗೊತ್ತಿದ್ದರೆ ಸೊ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ ನ್ಯಾಕೋದ ಪೂರ್ಣ ರೂಪ. ಪ್ರಶ್ನೆ 21, ಒಸಡುಗಳಲ್ಲಿ ರಕ್ತಸ್ರಾವ ಯಾವುದರ ಕೊರತೆಯಿಂದ ಉಂಟಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಸಿ. ಪ್ರಶ್ನೆ 22, ಬೇಕಿಂಗ್ ಸೋಡಾದ ರಾಸಾಯನಿಕ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಬೈಕಾರ್ಬೋನೇಟ್. ಪ್ರಶ್ನೆ 23, ಮೈಕ್ರೋಫೋನ್ ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಡೇವಿಡ್ ಹ್ಯೂಜಸ್. ಪ್ರಶ್ನೆ 24, ಹಸಿರು ಪ್ಲಾಸ್ಟಿಕ್ ಹೊದಿಕೆಯನ್ನು ಹೊಂದಿರುವ ತಂತಿಯು ಡ್ಯಾಶ್ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಭೂಮಿಯ ವೈರ್. ಪ್ರಶ್ನೆ 25, ಸಮತಲ ಕನ್ನಡಿಯ ನಾಭಿ ದೂರ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಅನಂತ ದೂರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 26, ಬೆನ್ನು ಮೂಳೆ ಹೊಂದಿರದ ಪ್ರಾಣಿಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದು ಸರಿಯಾದ ಉತ್ತರ ಅಕಶೇರುಕಗಳು. ಸೊ ಬೆನ್ನು ಮೂಳೆಗಳನ್ನು ಹೊಂದಿರುವ ಪ್ರಾಣಿಗಳಿಗೆ ಕಶೇರುಕಗಳು ಅಂತ ಹೇಳಿ ಕರೀತಾರೆ. ಪ್ರಶ್ನೆ 27, ಮಾನವನ ದೇಹದ ಒಳಗಡೆ ಇರುವ ಅತಿ ದೊಡ್ಡ ಅಂಗ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಿವರ್ ಅಥವಾ ಯಕೃತ್ ಅಥವಾ ಪಿತ್ತಕೋಶ. ಸೊ ಮೂರೂ ಕೂಡ ಒಂದೇ, ಒಂದೊಂದು ಆಪ್ಷನಲ್ಲಿ ಲಿವರ್ ಕೊಡ್ಬೋದು ಅಥವಾ ಯಕೃತ್ ಕೊಡ್ಬೋದು ಅಥವಾ ಪಿತ್ತಕೋಶ ಕೊಡ್ಬೋದು. ಪ್ರಶ್ನೆ 28, ಮಳೆಯನ್ನು ಉಂಟು ಮಾಡುವ ಮೋಡಗಳು. ಇದಕ್ಕೆ ಸರಿಯಾದ ಉತ್ತರ ಕ್ಯುಮುಲಸ್ ಮತ್ತು ನಿಂಬಸ್ ಮೋಡಗಳು. ಪ್ರಶ್ನೆ 29, ಆಕಾಶದ ಬಣ್ಣ ನೀಲಿ ಕಾಣಲು ಕಾರಣ? ಇದು ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ. ಪ್ರಶ್ನೆ 30, ಬೆಳ್ಳುಳ್ಳಿ ವಾಸನೆಗೆ ಕಾರಣ? ಸೊ ಇದಕ್ಕೆ ಸರಿಯಾದ ಉತ್ತರ ಗಂಧಕ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 31, ಮಾನವನ ದೇಹದಲ್ಲಿ ತಯಾರಾಗುವ ವಿಟಮಿನ್ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಕೆ. ಪ್ರಶ್ನೆ 32, ರಕ್ತವಿಲ್ಲದಿದ್ದರೂ ಉಸಿರಾಡುವ ಪ್ರಾಣಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹೈಡ್ರಾ. ಪ್ರಶ್ನೆ 33, ಬಿಳಿ ರಕ್ತ ಕಣಗಳ ಕಾರ್ಯ. ಇದಕ್ಕೆ ಸರಿಯಾದ ಉತ್ತರ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಪ್ರಶ್ನೆ 34, ಸೂರ್ಯನ ಅತ್ಯಂತ ಹೊರಪದರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕರೋನಾ. ಪ್ರಶ್ನೆ 35, ಅತಿ ಗಡುಸಾದ ಲೋಹ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಟಂಗ್ಸ್ಟನ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 36, ಹಾರುವ ಸಸ್ತನಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬಾವಲಿ. ಪ್ರಶ್ನೆ 37, ದಡಾರ ರೋಗಕ್ಕೆ ಲಸಿಕೆ ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಎಂಡರ್ಸ್. ಪ್ರಶ್ನೆ 38, ರೆಫ್ರಿಜರೇಟರ್ನಲ್ಲಿ ಬಳಸುವ ರಾಸಾಯನಿಕ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕ್ಲೋರೋಫ್ಲೋರೋಕಾರ್ಬನ್. ಪ್ರಶ್ನೆ 39, ಮಾನವನ ದೇಹದಲ್ಲಿ ಅತಿ ಹೆಚ್ಚಾಗಿರುವ ಮೂಲಧಾತು? ಇದಕ್ಕೆ ಸರಿಯಾದ ಉತ್ತರ ಆಕ್ಸಿಜನ್. ಪ್ರಶ್ನೆ 40, ಪ್ಲೇಗ್ ರೋಗವು ಡ್ಯಾಶ್ ಇಂದ ಹರಡುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಇಲಿ. ಸೊ ಇವೆಲ್ಲ ಪ್ರಶ್ನೆಗಳು ಪ್ರಿವಿಯಸ್ ಇಯರ್ ಕ್ವಶನ್ಸ್ ಇವು ಎಲ್ಲ.
ಪ್ರಶ್ನೆ 41, ಕೋನೀಯವು ಡ್ಯಾಶ್ನ ಬದಲಾವಣೆಯ ದರವನ್ನು ಅವಲಂಬಿಸಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಕೋನೀಯ ಸ್ಥಳಾಂತರ. ಪ್ರಶ್ನೆ 42, 20 ಹರ್ಟ್ಸ್ಗಿಂತ ಕಡಿಮೆ ಆವರ್ತನದ ಶಬ್ದ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಇನ್ಫ್ರಾಸಾನಿಕ್. ಪ್ರಶ್ನೆ 43, ಹೇರಳವಾಗಿ ಕಂಡುಬರುವ ಮತ್ತು ವ್ಯಾಪಕವಾಗಿ ವಿತರಿಸಲಾದ ಜಡ ಅನಿಲ. ಇದಕ್ಕೆ ಸರಿಯಾದ ಉತ್ತರ ಆರ್ಗಾನ್. ಪ್ರಶ್ನೆ 44, ವಿನೆಗರನ್ನು ಮಸಾಲೆ ಪದಾರ್ಥವಾಗಿ ಮತ್ತು ತರಕಾರಿಗಳು ಮತ್ತು ಇತರ ಆಹಾರ ಉಪ್ಪಿನಕಾಯಿಯಲ್ಲಿ ಬಳಸಲಾಗುತ್ತದೆ. ವಿನೆಗರ್ನ ಅಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಎಥನೋಯಿಕ್ ಆಮ್ಲ. ಪ್ರಶ್ನೆ 45, ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ನ ಅತ್ಯುತ್ತಮ ವಾಹಕವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರದ ನೀರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 46, ಈ ಕೆಳಗಿನ ಯಾವ ಪೆಟ್ರೋಲಿಯಂ ಸಂಸ್ಕರಣಾಗಾರ ಉತ್ಪನ್ನವು ಕಡಿಮೆ ಕುದಿಯುವ ಬಿಂದುವನ್ನು ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಲುಬ್ರಿಕೇಟಿಂಗ್ ಆಯಿಲ್. ಪ್ರಶ್ನೆ 47, ವಿದ್ಯುತ್ ಬಲ್ಬ್ಗಳನ್ನು ತುಂಬಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಆರ್ಗಾನ್. ಪ್ರಶ್ನೆ 48, ಬೆಂಕಿ ಕಡ್ಡಿಗಳನ್ನು ಯಾವುದರಿಂದ ತಯಾರಿಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೆಂಪು ರಂಜಕ. ಪ್ರಶ್ನೆ 49, ಕೃತಕ ಮಳೆಯನ್ನು ಉತ್ಪಾದಿಸಲು ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಸಿಲ್ವರ್ ಅಯೋಡೈಡ್. ಪ್ರಶ್ನೆ 50, ಒಂದು ಡೈನಮೋ ಡ್ಯಾಶ್ ಅನ್ನು ಪರಿವರ್ತಿಸುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತದೆ. ಸ್ನೇಹಿತರೆ, ಇವತ್ತಿನ ಕ್ಲಾಸ್ನಲ್ಲಿ ಒಟ್ಟು 50 ಪ್ರಶ್ನೆಗಳು ಡಿಸ್ಕಸ್ ಮಾಡಿದ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ 50 ಪ್ರಶ್ನೆಗಳೊಂದಿಗೆ ಸಿಗ್ತೀನಿ. ಸೊ ಅದು ಪಾರ್ಟ್ 2 ಆಗಿರುತ್ತೆ. ಸೊ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇವೆಲ್ಲ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಎಕ್ಸಾಮ್ ಡೇಟ್ ತುಂಬ ಸಮೀಪ ಇದೆ. ಸೊ ನಿಮ್ಮ ತಯಾರಿನ ಮುಂದುವರಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.